ಅರಣ್ಯ ಭೂಮಿ ಎಂದು ಒತ್ತುವರಿ ತೆರವುಮಾಡಲಾಗಿದ್ದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಾತಪಲ್ಲಿಗ್ರಾಮದ ಒತ್ತುವರಿ ಸ್ಥಳಕ್ಕೆ ವಿಧಾನಪರಿಷತ್ ಸದಸ್ಯ ಚಲವಾದಿ ನಾರಾಯಣಸ್ವಾಮಿ, ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ವೈ.ಎ. ನಾರಾಯಣಸ್ವಾಮಿ ಭೇಟಿ ನೀಡಿ ರೈತರ ಅರಣ್ಯ ಭೂಮಿಯನ್ನು ಒತ್ತುವರಿ ಜಮೀನುಗಳನ್ನು ಪರಿಶೀಲನೆ ಮಾಡಿ ರೈತರಿಂದ ಮನವಿ ಪತ್ರಗಳನ್ನು ಸಹ ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಚಲವಾದಿ ನಾರಾಯಣಸ್ವಾಮಿರವರು, ಈ ಸರ್ಕಾರ ಜನ ವಿರೋಧಿ ಸರ್ಕಾರ, ಬಲಾಢ್ಯರ ಪರವಾಗಿರುವಂತಹ ಸರ್ಕಾರ. ಹಲವು ವರ್ಷಗಳ ಹಿಂದೆ ಸರ್ಕಾರವೇ ಸಾಗುವಳಿ ಚೀಟಿಗಳನ್ನು ನೀಡಿರುವಂತಹ ಜಮೀನುಗಳಲ್ಲಿ ಈ ರೀತಿಯಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳು ದೌರ್ಜನ್ಯ ಮಾಡುವುದು ಬಿಜೆಪಿ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ಜನಸಾಮಾನ್ಯರಿಗೆ ಒಂದು ನ್ಯಾಯ, ಬಲಾಢ್ಯರಿಗೆ ಒಂದು ನ್ಯಾಯವೇ? ಸಣ್ಣ ರೈತರು ಯಾವ ರೀತಿಯಾಗಿ ಜಮೀನನ್ನು ಕಸಿದುಕೊಂಡಿದ್ದೀರೋ ಅದೇ ರೀತಿಯಾಗಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಜಮೀನು ಯಾಕೆ ತೆರವುಗೊಳಿಸಿಲ್ಲ? ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಮನೆಗಳಿಗೆ ಮದ್ಯಪಾನ ಮಾಡಿಕೊಂಡು ಮನೆಗಳಿಗೆ ನುಗ್ಗಿ ಮಹಿಳೆಯರನ್ನು ಹಾಗೂ ರೈತರನ್ನು ಹೊಡೆದಾಡಿದ್ದಾರೆಂದು ಸಹ ರೈತರು ಆರೋಪಿಸಿದ್ದಾರೆ. ಕೂಡಲೇ ಜಿಲ್ಲಾ ಅರಣ್ಯ ಸಂರಕ್ಷಣಾಧಿಕಾರಿಯನ್ನು ಅಮಾನತು ಮಾಡಬೇಕು. ರೈತರಿಂದ ಕಸಿದುಕೊಂಡಿರುವ ಭೂಮಿಯನ್ನು ಪುನಃ ರೈತರಿಗೆ ವಾಪಸ್ ಕೊಡಬೇಕು. ಒತ್ತುವರಿ ಹೆಸರಿನಲ್ಲಿ ರೈತರ ಬೆಳೆಹಾನಿ ಮಾಡಿದವರಿಗೆ ಪರಿಹಾರ ನೀಡಬೇಕು. ರೈತರಿಗೆ ತೊಂದರೆ ಮಾಡಿದ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವ ವಿಚಾರ ಅಧಿವೇಶನದಲ್ಲಿ ಚರ್ಚೆ ಮಾಡುತ್ತೇವೆ. ಮುಖ್ಯಮಂತ್ರಿಗಳ ಗಮನಕ್ಕೂ ತರುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷ ರೋಣೂರು ಚಂದ್ರಶೇಖರ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ರೈತರು, ಬಿಜೆಪಿ ಸದಸ್ಯರು ಹಾಗೂ ಮುಖಂಡರು ಹಾಜರಿದ್ದರು.
ಜಮೀನು 1 ಎಕರೆ 12 ಕುಂಟೆ. ಹ್ಞೂ, ಹೌದು ಸರ್.
ಸರ್, ఇంకొక పని చేసి మేము అడ్డు వచ్చి అడ్డు వస్తే కొనుక్కొని వీళ్ళంతా వచ్చిండ్ರಿ. ఏ JCB ತಕೊಂಡು ಯಾಕೆ ಹೋಗ್ತೀರಿ, ಹಾಳು ಮಾಡ್ತಾ ಇದ್ರಿ ಅಂತ ಹತ್ಕೊಂಡ್ಬಿಟ್ಟೆ ನಾನು. ಹೌದಾ, ನೀನು ಹತ್ಕೊಡ್ತೀಯ? ಆ ಕಡೆ ಹೋದ JCB ತೆಗೆದ್ಬಿಟ್ಟೆ. ಇವಾಗ ಎಲ್ಲಿದೆ ನೀನು? ಸರ್, ನಾನು ರೋಡಲ್ಲಿ. ನಿನ್ಗೆ ಅದೇ ಗತಿ, ನನಗಿದು ನಂದು ಇವಾಗ. ಸರ್, ಅವಾಗ ಪವರ್ ಗ್ರಿಡ್ ಅವರು ಬಂದು 5 ಸ್ಟೇಟ್ಗೆ ಕರೆಂಟ್ ಸ್ಟೋರೇಜ್ ಮಾಡಿದಾರಲ್ಲಿ. ಒರಿಸ್ಸಾದಿಂದ ಬಂದಿರೋ ರೋಡ್ ಇದೆ ಇದು.
ಸರ್ವೆ ನಂಬರ್ 32, 33 ಈ ಭಾಗಗಳಲ್ಲಿ 60 49 ಈ ಭಾಗಗಳಲ್ಲಿ ಅರಣ್ಯ ಅಧಿಕಾರಿಗಳು ದುಂಡಾವರ್ತಿಯ ಮೇಲೆ ಮರಗಳನ್ನು ಕಡಿದಿದ್ದಾರೆ. ನನ್ನ ಗಮನಕ್ಕೆ ಬಂದ ಹಾಗೆ ಈ ಪ್ರಾಂತ್ಯದಲ್ಲಿ 1,35,000 ಮಾವಿನ ಮರಗಳನ್ನು ಅರಣ್ಯ ಅಧಿಕಾರಿಗಳು ಕಡಿದಿದ್ದಾರೆ ಅಂತ ನನಗೆ ಗೊತ್ತಾಗಿದೆ. ನಾ ಈಗ ಬೇರೆ ಪ್ರದೇಶಗಳಿಗೂ ಹೋಗಿದ್ವಿ, ಅಂದರೆ ಮುಳಬಾಗಿಲು ಏರಿಯಾದಲ್ಲೂ ಕೂಡ ಹೋಗಿದ್ವಿ. ಅಲ್ಲಿಯೂ ಕೂಡ ದುಂಡಾವರ್ತಿ ಕಗ್ಗಲ್ನತ್ತ ಅಂತೇಳಿ ಅಲ್ಲಿ ಕೂಡ ದುಂಡಾವರ್ತಿ ಮಾಡಿದ್ದಾರೆ. ಮನೆ ಮನೆಗೆ ನುಗ್ಗಿ ಹೆಣ್ಣು ಮಕ್ಕಳನ್ನು ಸಮೇತ ಬೀದಿಗೆಳ್ಕೊಂಡು ಬಂದು ಬಟ್ಟೆ ಬಿಚ್ಚಿ ಹೊಡೆದು, ಅಂದರೆ ಈ ಅರಣ್ಯ ಅಧಿಕಾರಿಗಳು ಬಂದಾಗ ಕುಡ್ದೇ ಬರ್ತಾರಂತೆ. ಕುಡಿದೇ ಇದ್ರೆ ಊರೊಳಗಡೆ ಬರಕ್ ಧೈರ್ಯ ಇರಲ್ಲ ಅವ್ರಿಗೆ. ಮತ್ತು ಕುಡ್ದೇ ಬಂದು ಗಂಡಸರನ್ನು ಹೊಡಿತಾರೆ, ಹೆಣ್ಣು ಮಕ್ಕಳನ್ನು ಹೊಡಿತಾರೆ, ಅವ್ರನ್ನ ರೈತರನ್ನೆಲ್ಲನೂ ಈ ರೀತಿ ಹೊಡೆಯೋದು ಬಡಿಯೋದು, ಮತ್ತೆ ಅವರನ್ನ ಗಾಡಿಗಳಲ್ಲಿ ತುಂಬಿಕೊಂಡು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಈ ರೀತಿ ಎಲ್ಲ ಬಂದು ದುಂಡಾವರ್ತಿ ಮಾಡಿದ್ದಾರೆ. ಈ ಯಾರು ಈ DCF ಇದಾರಲ್ಲ, DFO ಕಾರ್ನಲ್ಲೇನೆ ಕೇಸ್ಗಳು ಇಟ್ಕೊ ಬರ್ತಾರಂತೆ, ವಿಸ್ಕಿ ಬ್ರ್ಯಾಂಡಿ. ಅವ್ರು ನಿಲ್ಸ್ಕೊಂಡು ಎಲ್ಲ ತಮ್ಮ ಸ್ಟಾಫ್ಗೆಲ್ಲ ಕೊಟ್ಟು ಅವರು ಕುಡಿದು ಇವರು ಕುಡಿಸಿ ಈ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ಜನ ಹೇಳಿದ್ದಾರೆ, ಊರಿಗೆ ನುಗ್ಗಬೇಕಾದ್ರೆ ಮನೆಗಳಿಗೆ ನುಗ್ಗಬೇಕಾದ್ರೆ ಕುಡ್ದೇ ಹೋಗಿದ್ರು ಬಂದಿದ್ರು ಅಂತೇಳಿ ಜನ ಆಪಾದನೆ ಮಾಡಿದ್ದಾರೆ. ಈ ರೀತಿ ದುಂಡಾವರ್ತಿ ಮಾಡೋದನ್ನು ನಾವು ಒಪ್ಪಲಿಕ್ಕಾಗೋದಿಲ್ಲ. ಈ ಸರ್ಕಾರ ಜನಪರವಾಗಿರಬೇಕಾಗಿತ್ತು, ಈ ಸರ್ಕಾರ ಜನಪರವಾಗಿಲ್ಲ. ಆದ್ದರಿಂದ ನಾವು ಇವತ್ತಿನ ದಿವಸ ನಾವು ಇವತ್ತು ನಮ್ಮ ನಾರಾಯಣ ಸ್ವಾಮಿಯವರು ಬಂದಿದ್ದಾರೆ, ಇದೇ ಶ್ರೀನಿವಾಸಪುರದವರು, ಮಾಜಿ ಸಂಸದರು, ಮೊದಲ ದಿನದಿಂದ ಇವತ್ತಿನವರೆಗೆ ಇದರ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥವ್ರು ಅವರು. ಇವತ್ತು ಕೂಡ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲಿ ಸಮಸ್ಯೆ ಆಗಿದೆ ಅಲ್ಲಿ ಕರ್ಕೊಂಡೋಗಿದ್ದಾರೆ ವೇಣುಗೋಪಾಲ್ ಅವರು. ನಾವೆಲ್ಲ ಹೋಗಿ ಇವತ್ತು ಹಳ್ಳಿಗಳಲ್ಲಿ ಭೇಟಿ ಮಾಡಿ ಬಂದಿದ್ದೇವೆ. ಇಲ್ಲೂ ಕೂಡ ರೈತ ಮುಖಂಡರುಗಳನ್ನೆಲ್ಲ ಭೇಟಿ ಮಾಡಿದ್ದೀವಿ. ಅವರು ಏನು ಇವತ್ತು ಅಹವಾಲುಗಳನ್ನು ಕೊಟ್ಟಿದ್ದಾರೆ, ಅದನ್ನು ಸ್ವೀಕಾರ ಮಾಡಿದ್ದೇವೆ. ಸೆಷನ್ ನಡೀತದೆ 9ನೇ ತಾರೀಕು, ನಾಳಿಲ್ಲ ನಾಳುದ್ರಿಂದ ಪ್ರಾರಂಭ ಆಗ್ತಾ ಇದೆ. ಸದನದಲ್ಲಿ ಅಲ್ಲೂ ಕೂಡ ತೆಗಿತೇವೆ. ಅಲ್ಲಿ ಕೇವಲ ಒಂದು ವಾರ ನಡೀಬೋದು ಅಷ್ಟೇ. ಅದೇನೇ ಆದರೂ ಫೆಬ್ರವರಿಯಲ್ಲಿ ಇಲ್ಲೂ ನಡೀತದೆ, ಮತ್ತೆ ಬಿಡೋದಿಲ್ಲ. ಯಾರು ಈ ದುಂಡಾವರ್ತಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು. ಈ ರೈತರಿಗೆ ಅದು ಏನೇನು ಲಾಸ್ ಆಗಿದೆ ಅದನ್ನೆಲ್ಲ ಕಟ್ಟಿಕೊಡ್ಬೇಕು. ಈ ಜಮೀನು ಮತ್ತೆ ಅವರಿಗೆ ಬಿಡಬೇಕು. ಯಾಕೆ ಅಂತಂದರೆ ಅವರಲ್ಲಿ ಎಲ್ಲ ದಾಖಲೆಗಳಿದೆ. ಮತ್ತೆ ನೀವು ಹೇಗೆ ಅದರಲ್ಲಿ ದುಂಡಾವರ್ತಿ ಮೇಲೆ ನುಗ್ಗಿದ್ದೀರಿ? ಅದಕ್ಕೆ ಪರಿಹಾರಗಳನ್ನು ಕೊಡಬೇಕು. ಯಾರು ಕೂಡ ಹೊರಗಡೆ ಈಗ ಇದು ಇತ್ಯರ್ಥ ಆಗೋವರೆಗೆ ಯಾವುದೇ ಅಧಿಕಾರಿ ಇದರಲ್ಲಿ ಪ್ರವೇಶ ಮಾಡಬಾರ್ದು.
ಸರ್, ಕೋರ್ಟ್ ಆರ್ಡರ್ ಇದ್ರೇನೆ ಅವರು ನಿನ್ನೆ ಎಲ್ಲ 3 ಡೇಸ್ ಬ್ಯಾಕ್ ಪಾತಿಗಳು ಮಾಡಿದಾರಲ್ಲ.
ನಾವೇನಾದರೂ ಅತಿಕ್ರಮ ಮಾಡಿದ್ರೆ ನಮ್ಮನ್ನು ಜೈಲಿಗೆ ಹಾಕ್ತೀರಿ, ನಿಮ್ಮನ್ನು ಯಾರು ಇವಾಗ ಜೈಲಿಗೆ ಹಾಕೋದು? ಆದ್ದರಿಂದ ಈ ದುಂಡಾವರ್ತಿಯನ್ನು ನಾವು ಒಪ್ಪೋದಿಲ್ಲ. ಭಾರತೀಯ ಜನತಾ ಪಕ್ಷ ಇದನ್ನು ಖಂಡತುಂಡವಾಗಿ ಖಂಡಿಸ್ತದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ನಾನು ಅವರು ಗಮನಕ್ಕೂ ತರ್ತೇನೆ, ಈ ಅರಣ್ಯ ಸಚಿವರ ಗಮನಕ್ಕೂ ತರ್ತೇನೆ. ಇವರು ನ್ಯಾಯ ಕೊಡ್ತಾರೆ ಅನ್ನೋದು ನಮಗೆ ಭರವಸೆ ಇಲ್ಲ. ಹಂಗೇನಾದ್ರೂ ಆದ್ರೆ ಉಗ್ರವಾದ ಹೋರಾಟವನ್ನು ಮಾಡೋಣ.
ಸರ್, ಆ ಅರಣ್ಯ ಸಚಿವರು ನಾವು ಇವರು ಫಸ್ಟ್ ಡೇ ಹೊಡೆದಿದ್ದ ದಿನಾನೇ.
ತೆಗೆದುಕೊಳ್ತೇವೆ. ಎಲ್ಲ ಮುಖಂಡರುಗಳು ಸೇರಿ ನಾವು ಹೋರಾಟಕ್ಕೂ ನಾವು ಸಿದ್ಧರಿದ್ದೇವೆ. ಬಹುಶಃ ಅಲ್ಲಿವರೆಗೂ ಹೋಗೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಅವರಿಗೆ ಈಗ ಅರ್ಥ ಆಗಿದೆ, ನಾವು ದುಂಡವರ್ತಿ ಮಾಡಿದ್ದೇವೆ, ಇದು ಅತಿಕ್ರಮ ಆಗಿದೆ, ನಾವು ಮಾಡಿದ ತಪ್ಪಿನಿಂದ ಇವಾಗ ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತಾ ಇದೆ ಅನ್ನೋದಿದೆ. ಕೇಂದ್ರ ಸರ್ಕಾರ ಆದೇಶ ಕೂಡ ನಮ್ಮಲ್ಲಿದೆ. ಕೇಂದ್ರ ಸರ್ಕಾರದ ಆದೇಶದ ಪ್ರಕಾರ ಈ ರೀತಿ ಸಣ್ಣ ಪುಟ್ಟ ರೈತರು ಏನು 2 ಎಕರೆ, 3 ಎಕರೆ, 5 ಎಕರೆ ಒಳಗೆ ಯಾರು ಈ ರೀತಿ ಮಾಡಿರ್ತಾರೋ ಇದು ಅಧಿಕಾರ ಎಷ್ಟಿದೆ ಅಂತಂದ್ರೆ ಅವರು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಮಾಡಿದ್ರು ಕೂಡ ಅವ್ರಿಗೆ ಬಿಡಬೇಕು ಅಂತಿದೆ. ಆದ್ರೆ ಯಾರೋ ಕೋರ್ಟ್ಗೆ ಹೋಗಿದ್ದಾರೆ, ಆ ಕಾರಣಕ್ಕೆ ಅದು ಪೆಂಡಿಂಗ್ ಇದೆ. ನಮ್ಮ ಸರ್ಕಾರ ರೈತರ ಪರವಾಗಿದೆ, ಯಾವಾಗಲೂ ಕೂಡ ನಿಮಗೆ ನ್ಯಾಯ ಸಿಗುವಂತ ರೀತಿಯಲ್ಲಿ ನಮ್ಮ ಕೆಲಸವನ್ನ ಮಾಡ್ತೇವೆ. ಇಲ್ಲಿ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ, ಕಾಂಗ್ರೆಸ್ನವ್ರಿಗೊಂದು ನ್ಯಾಯ, ಬಿಜೆಪಿಯವ್ರಿಗೊಂದು ನ್ಯಾಯ, ಈ ರೀತಿ ಸರ್ಕಾರ ನಡೀತಾ ಇದೆ.
ರೈತರಿಂದ ಮತವನ್ನು ಪಡೆದ
ಈ ರೀತಿ ಆಗಬಾರ್ದು. ಇದು ಜನರ ಮೇಲೆ ದುಂಡಾವರ್ತಿ ಮಾಡ್ತಕ್ಕಂಥ ಸರ್ಕಾರ. ಜನರಿಂದ ಅಧಿಕಾರ ಪಡೆದು ನೀವು ಮಾಡಿದ್ದೀರಲ್ಲ, ಅದು ಸರಿ ಇಲ್ಲ. ದೊಡ್ಡ ದೊಡ್ಡವರು 100-200 ಎಕರೆ ಹಾಕೊಂಡಿದಾರಲ್ಲ, ಅದನ್ನು ಕೂಡ ವಾಪಸ್ ತಗೊಳ್ಳಿ. ಇವ್ರದನ್ನ ಮಾತ್ರ, ಈ ಸಣ್ಣ ರೈತರನ್ನ ಮಾತ್ರ ನೀವು ಬಂದು ಇಷ್ಟೆಲ್ಲ ಮಾಡಿದ್ರಿ.
ರಮೇಶ್ ಕುಮಾರ್ದು ಒಂದು ಸೆಂಟ್ ತಗೊಂಡಿಲ್ಲ, ಒಂದ್ ಸೆಂಟ್ ತಗೊಂಡಿದ್ದಿಲ್ಲ.
ಆಯ್ತು, ರಮೇಶ್ ಕುಮಾರ್ ಅವರ ಬಗ್ಗೆ ಇಷ್ಟು ಮಾತಾಡ್ತಾರಲ್ಲ, ಯಾಕೆ ರಮೇಶ್ ಕುಮಾರ್ ಅವ್ರ ಜಾಗನ ತಗೊಂಡಿಲ್ಲ? ಅವರೇನು ನಿರ್ಗತಿಕರ? ಜಮೀನಿಲ್ವಾ ಅವ್ರಿಗೆ?
ಸ್ವಾಮಿ, ನಮ್ದು ಆಗಿದ್ದು.
ಸ್ಥಳೀಯ ಶಾಸಕರು.
ಒಬ್ಬರ ಬಗ್ಗೆ ಮಾತಾಡೋದು ಬೇಡ. ಯಾರು ದುಂಡಾವರ್ತಿ ಮಾಡಿದ್ದಾರೆ ಅವರು ನೀವು ಶಾಸಕರು ಬರಲಿಲ್ಲ ಅಂತಂದ್ರೆ ಲೋಕಲ್ ಅಲ್ಲಿ ನೀವು ಮಾತಾಡ್ಕೊಳ್ಳಿ. ನನಗೆ ಬೇಕಾಗಿರೋದು ಸರ್ಕಾರ ದುಂಡಾವರ್ತಿ ಇದು, ಅದಕ್ಕೆ ನಾವು ಉತ್ತರ ಕೊಡಬೇಕಾಗಿದೆ. ಯಾರು 100 ಎಕರೆ 50 ಎಕರೆ ಲೂಟಿ ಮಾಡಿದಾರಲ್ಲ ಅದನ್ನು ತಗೊಳ್ಳಿ. 2 ಎಕರೆ 3 ಎಕರೆ 5 ಎಕರೆ ಮಾಡಿರೋ ರೈತರನ್ನ ನೀವು ಒಕ್ಕಲೆಬ್ಬಿಸೋದು ಇದು ಸರಿಯಾದ ಕ್ರಮ ಅಲ್ಲ. ಅದನ್ನು ನಾವು ವಿರೋಧಿಸ್ತೇವೆ, ಖಂಡತುಂಡವಾಗಿ ವಿರೋಧಿಸ್ತೇವೆ.